ನಮಸ್ಕಾರಗಳು ಭಾರತಾಂಬೆ ಮತ್ತು ಕನ್ನಡ ಜನತೆಗೆ ಮತ್ತು ನಮ್ಮ ಪರಿಸರ ಪ್ರೇಮಿಗಳಿಗೆ ಹರ ಹರ ಮಹಾದೇವ, ಜಯ ಗೋಮಾತೆ, ಜಯ ಪ್ರಕೃತಿ ಮಾತೆ. ಬೀದರ್ನಿಂದ ನೌಬಾದ್ ನೌಬಾದ್ನ ಮಾಧವ್ ನಗರ್ನಲ್ಲಿ ಹಾವಿದೆ ಅಂತೇಳಿ ಫೋನ್ ಮಾಡಿದರು. ಯಾವ ರೀತಿ ಯಾವ ಹಾವು ಯಾವ ಹಾವು ಅಂತೇಳಿ ತಿಳಿಸ್ತೀನಿ. ಮೆಟ್ಟಲ್ ಕೆಳಗದಂತ, ಇದು ಕೆಳಗಡೆ ಅದಂತ ನೋಡ್ರಿ ಯಾವ ರೀತಿ ಸಂರಕ್ಷಣೆ ಮಾಡಬೇಕು.
ನಾನು ಮುರ್ದಳಿ ಮಾತ್ರ ಬರ್ಲತ್ತಿ.
ತಗೊಂಡು ಹೋಗ್ತಿರೋದಿರ್ತದೆ. ಹ್ಞೂ ಧಾಮಿನ ನೋಡ್ಬೇಕು, ಕೆರೆ ಹಾವು ಇದ್ರಾಗಿಂದ ರ್ಯಾಟ್ ಸ್ನೇಕು.
ಹಾ, ಮೂಲ್ಯಾಗ ಅದ.
ಏ
ಓಕೆ.
ಸರಿ, ಭಾಳ ಸರಳವಾಗಿ ಸಿಗ್ತದೆ ಹಾವು, ಅಷ್ಟೊಂದು ಸಮಯ ವೇಸ್ಟ್ ಕೊಟ್ಟಿಲ್ಲ.
ಅಬ್ಬಬ್ಬ, ಇದು ದೊಡ್ಡ ಬಂದದ. ಆ ಪೈಲೆಗಪ್ಪೆ ಬಂದಿನಂತದೆ ಒಂದು.
ಸರಿ, ಈ ಮಾಧವ್ ನಗರ್ನೆಲ್ಲ ಬಾತ್ರೂಮ್ ಪಕ್ಕ ಸಿಡಿತು, ಸಿಡಿ ಕೆಳಗೆ ಒಂದು ಸ್ವಲ್ಪ ಸ್ಕ್ರ್ಯಾಪ್ ಐಟಮ್ ಇತ್ತು. ಇದು ಜಾಸ್ತಿ ಬರೋದು ಯಾಕಂತಂದ್ರೆ ಮನ್ಯಾಗ ಇಲಿ ಅದು ಇರೋ ಸಲುವಾಗಿ ಈ ಹಾವು ಜಾಸ್ತಿ ಬರ್ತದೆ. ಇದರಿಂದ ಯಾವುದೇ ರೀತಿ ಜೀವಕ್ಕೆ ಹಾನಿ ಇಲ್ಲ. ಇದು ಕನ್ನಡದಲ್ಲಿ ಕೆರೆ ಹಾವು, ಕ್ಯಾರೆ ಹಾವು, ಕೆರೆ ಹಾವು ಅಂತಾರೆ. ಮತ್ತು ಹಿಂದಿ ಒಳಗೆ ಘೋಡಾ ಪಚಾಡು, ಮರಾಠಿ ಒಳಗೆ ಧಾಮಿನ್ ಅಂತೇಳಿ, ಮತ್ತು ಹಿಂದಿ ಒಳಗೆ ಇಂಡಿಯನ್ ರ್ಯಾಟ್ ಸ್ನೇಕ್ ಅಂತೇಳಿ. ಇದ್ರಾಗಿಂದ ಯಾವುದೇ ರೀತಿ ವಿಷ ಇರಲ್ಲ. ಮತ್ತು ಇನ್ನೊಂದು ಏನಂದ್ರೆ ರೈತನ ಮಿತ್ರ ಹಾವು ಇದು. ಟೋಟಲ್ ಒಟ್ಟಾರೆ ಹೆಂಗದ ರೈತನಿಗೆ ಸಾಕಷ್ಟು ರೈತನದು ಬೆಳೆ ಉಳಿಸಕ್ಕಂಥ ಹಾವಿದು. ಟೋಟಲ್ ಅಂದ್ರೆ ಇದ್ರೊಳಗೆ ಯಾವುದೇ ರೀತಿ ವಿಷ ಇಲ್ಲ. ಇದಕ್ಕೆ ಕೋಪಗೊಂಡಾಗ ಏನು ಮಾಡ್ತದೆ, ಸ್ವಲ್ಪ ಕತ್ತು ಏನು ಮಾಡ್ತದೆ, ಉಬ್ಬಿಸ್ಕೊಳ್ತದೆ. ಇಲ್ಲಿ ನೋಡ್ಬೇಕು ಈ ಥರ ನೋಡಿ, ಕೋಪಗೊಂಡಾಗಿಂದ ಮುಖ ಉಬ್ಬಿಸ್ಕೊಂಡು ಕೋಪಗೊಳ್ತದೆ, ಅದು ಕಚ್ಚಂತ ಪರಿಸ್ಥಿತಿ ತಗೋತದೆ. ಒಂದು ಪಿಲ್ಲೋ ಕವರ್ ಅದನ್ನು ಕೊಡ್ರಿ.
ಏ ತೆಲುಗು ಏ ಅವ್ವ, ನಿಂಗೆ ಕೇಳ್ತಿದೆ. ಯಾವ್ದಕ್ಕಿರ್ಲ ಕಳತೆ ಕೊಡು.
ಸರಿ, ಈ ಹಾವಂತೂ ಸುರಕ್ಷಿತ ಪ್ಯಾಕ್ ಸುರಕ್ಷಿತ ಪ್ಯಾಕ್ ಮಾಡ್ರಿ.
ಇಂಥದೊಂದು ನಾವು ಬದುಕಬೇಕು.
ಸರಿ.